ಮೊದಲಿಗೆ welcome to our show.
Thank you.
ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಫಸ್ಟ್ ಟೈಮ್ ಜೋಡಿಯಾಗಿ ಆ್ಯಕ್ಟ್ ಮಾಡಿದ್ದೀರಾ ಈ ಮೂವಿನಲ್ಲಿ.
Thank you.
ನಮಗಂತೂ ತುಂಬ ಸರ್ಪ್ರೈಸಿಂಗ್ ಆಗಿ ಅನ್ನಿಸ್ತು ಫಸ್ಟ್ ಟೈಮ್ ಕೇಳಿದಾಗ ನೀವಿಬ್ರು ಇದರಲ್ಲಿ ಮಾಡ್ತಿರೋದಂತ. ತುಂಬ ಖುಷಿ ಆಯಿತು ಕೂಡ, because ಇಬ್ಬರು ತುಂಬ ಸ್ವೀಟ್ ಮತ್ತು ರೊಮ್ಯಾಂಟಿಕ್ ಕ್ಯಾರೆಕ್ಟರ್ಗಳಿಗೆ ಹೇಳಿ ಮಾಡಿಸಿದ್ದು ಪರ್ಸನ್ಸ್ ಅಂತ ಹೇಳ್ಬೋದು. And for registration, first of all ಏನು ರಿಜಿಸ್ಟರ್ ಮಾಡಕ್ಕೆ ಹೊರಟಿದ್ದೀರಾ ಇಲ್ಲಿ? ಬೈಕಾ, ಸೈಟಾ, ಮನೇನಾ ಅಥವಾ ಮ್ಯಾರೇಜ್ ಮ್ಯಾರೇಜ್ ರಿಜಿಸ್ಟರ್ ಮಾಡ್ತಾ ಇದ್ದೀರಾ ಹೇಗೆ?
ಅದೇ ಸಿನಿಮಾ ಇಲ್ಲ, ದಿಸ್ ಈ cinema is more of relationships. So ಸಂಬಂಧಗಳ ಮೇಲಿರುವಂಥ cinema. It's a family drama. So ಹಾಗಾಗಿ ಸಂಬಂಧಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತಲ್ಲ,
ಸೊ ಟ್ರೂ,
ಅಂದರೆ ಲಿಟ್ರಲ್ ಟರ್ಮ್ ರಿಜಿಸ್ಟ್ರೇಷನ್ ಅಲ್ಲ, ಅಂದರೆ ಇಬ್ಬರ ಮನಸ್ಸಲ್ಲಿ ಆ ಸಂಬಂಧ ರಿಜಿಸ್ಟರ್ ಆಗಬೇಕು ಅನ್ನೋದು ಆ ಒಂದು ಅರ್ಥನೂ ಇದೆ.
ಎಕ್ಸಾಕ್ಟ್
ಆ್ಯಂಡ್ ಒಂದು ಸಂಬಂಧ ಅಂತ ಅಥವಾ ಒಂದು ಮದುವೆ ಅಂತ ಬಂದಾಗ ಬರೀ ನಮ್ಮಿಬ್ಬರ, ಅಂದರೆ ಆ ಪರ್ಟಿಕ್ಯುಲರ್ ಇಂಡಿವಿಜುವಲ್ಸ್ ಅಲ್ಲ, ಫ್ಯಾಮಿಲಿನೂ ಇನ್ವಾಲ್ವ್ ಆಗುತ್ತೆ. ಸೊ ಒಂದು ರೀತಿಯಲ್ಲಿ ಎಲ್ಲರೂ ರಿಜಿಸ್ಟರ್ ಆಗಬೇಕು ಅನ್ನೋ ಥರ
ಎಕ್ಸಾಕ್ಟ್ಲಿ
ಎಲ್ಲರಿಗೂ ಆಗಬೇಕು.
ಎಲ್ಲರಿಗೂ ಆಗಬೇಕು. <laughs> ಸೊ ಅದು ಬೇಸಿಕ್ ಥೀಮ್, ಬೇಸಿಕ್ ಪ್ಲಾಟ್ ಸಿನಿಮಾದು.
ಓಕೆ, ಈಗ ಟೀಸರ್ ಮತ್ತೆ ಒಂದು ಸಾಂಗ್ನ ನೋಡಿದ್ಮೇಲೆ, ಫಸ್ಟ್ ಲುಕ್ ಎಲ್ಲ ನೋಡಿದ್ಮೇಲೆ ತುಂಬ ರೊಮ್ಯಾಂಟಿಕ್ ಮೂವಿ ಅಂತ ಫೀಲ್ ಆಗುತ್ತೆ. Because ಸಾಂಗಲ್ಲೂ ಹಾಗೆ ಇದೆ, ಟೀಸರಲ್ಲೂ ಹಾಗೆ ಇದೆ. ತುಂಬ ಒಳ್ಳೆ nice pair, you make nice pair. ಹೇಗಿದೆ ನಿಮ್ಮ ಕ್ಯಾರೆಕ್ಟರ್ಗಳಿದ್ರಲ್ಲಿ? ಅದು ಬಿಟ್ಟು ರೊಮ್ಯಾಂಟಿಕ್ ಹೊರತುಪಡಿಸಿ ಬೇರೆ ಯಾವ ಥರ ಇದೆ?
ಅಂದರೆ ಒಂದು ರಿಲೇಷನ್ಶಿಪ್ಪಲ್ಲಿ of course romance plays key role.
Major
Love ಆದ ಆದಾಗ ಆದಮೇಲೆ for ever of course. But ಇಲ್ಲಿ ಎಮೋಷ್ನಲ್ ಕ್ವಶಂಟಲ್ಲಿ ಎಷ್ಟು ವೇರಿಯೇಷನ್ಸ್ ಇರುತ್ತೆ and how you handle your family ಮತ್ತು ನಿಮ್ಮ ರಿಲೇಷನ್ಶಿಪ್. ಅಂದರೆ ಈಗ ಪ್ರೀತಿ ಮಾಡಿ ಪ್ರೀತಿ ಮಾಡ್ಬೇಕಾದ್ರೆ ಅಥವಾ ಪ್ರೀತಿ ಮಾಡಿ ಮದುವೆ ಆದಾಗ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತಿರತ್ತೆ. ಬಟ್ ಅದಕ್ಕೂ ಮುಂದೆ ಮದುವೆ ಆದಮೇಲೆ also it needs so much effort. ರಿಲೇಷನ್ಶಿಪ್ಪಲ್ಲಿ ಬಹುಶಃ ಕೆಲವ್ರಿಗೆ ಅನ್ಸುತ್ತೆ ಅಥವಾ ಕೆಲವ್ರು ಅದನ್ನ ಗ್ರಾಂಟೆಡ್ ಆಗಿ ತಗೊಂತಾರೆ. ಮದುವೆ ಆದ ತಕ್ಷಣ ಓಕೆ ನಾಗೋಯ್ತು ಮುಗೀತು, ಅಂದರೆ ಅವಳು ನಂಗೆ ಸಿಕ್ಕಿದ್ಲು, ಇವ್ನು ನಂಗೆ ಸಿಕ್ದ, ಮುಗೀತು ಅಂತ. ಬಟ್ ಆ್ಯಕ್ಚುಲಿ ತುಂಬ ಎಫರ್ಟ್ ಬೇಕಾಗುತ್ತೆ ಒಂದು ರಿಲೇಷನ್ಶಿಪ್ ಸರಿ ತೂಗಿಸ್ಕೊಂಡು ಹೋಗೋಕ್ಕೆ. ಸೊ ಇದೆಲ್ಲ ವಿಚಾರಗಳು ಇದೆಲ್ಲ ವಿಚಾರಗಳು ಇದೆ, ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಹೇಗೆ ಅದನ್ನು ಓವರ್ಕಮ್ ಮಾಡ್ತೀವಿ.
ಮೇಯ್ನ್ ಆ್ಯಕ್ಚುಲಿ ಎಲ್ಲರ ಲೈಫಲ್ಲೂ ಕಾಮನ್ ಆಗಿ ಆಗುವಂಥದ್ದು ಯಾವುದು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಹೌದು ಹೌದು. ಅಂದರೆ ಸಮ್ಟೈಮ್ಸ್ ಹೇಳಿ ಹೇಳ್ಕೊಂಡ್ರು ಹೇಳ್ಕೊಳ್ಳಿಲ್ಲ ಅಂದರೆ ಅಥವಾ ಆ ರೀತಿಯಾದಂಥ ಒಂದು ಕನ್ಫ್ಯೂಷನ್ಸ್, ಡೈಲಮಾಸ್ ತುಂಬ ಇರುತ್ತೆ. ಸೊ ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡೋದು itself is an effort.
Exact.
ಅಂದರೆ it's a good thing ಇದೆ. I am not saying ಕಷ್ಟ ಅಂತಲ್ಲ, ಬಟ್ ಎರಡು ಕಡೆಯಿಂದನೂ ಎಫರ್ಟ್ ಇರಬೇಕು ಅದು.
ಓಕೆ,
ಸೊ ಅದನ್ನು ಈ ಸಿನಿಮಾದಲ್ಲಿ ಹೇಳಕ್ ಹೊರಟಿರೋದು.
ಈಗ ಆಫ್ಟರ್ ಮ್ಯಾರೇಜ್ ಒಂದಷ್ಟು, ಅಂದರೆ ಲವ್ ಮ್ಯಾರೇಜೇ ಆದ್ರೂ ಫ್ಯಾಮಿಲಿ ಕಡೆಯಿಂದ ಆಗಲಿ ಅಥವಾ ರಿಲೇಟಿವ್ಸ್ ಕಡೆಯಿಂದ ಆಗಲಿ ಒಂದಷ್ಟು ಕಾಂಪ್ಲಿಕೇಶನ್ಸ್ ಬರುತ್ತೆ ಲೈಫಲ್ಲಿ, ಅದನ್ನು ಕೂಡ ಇದರಲ್ಲಿ ಮಾತಾಡಿದ್ದೀರಾ ಅದ್ರ ಬಗ್ಗೆ?
ಅಫ್ಕೋರ್ಸ್ ಫ್ಯಾಮಿಲಿ ಕಾಂಪ್ಲಿಕೇಶನ್ಸ್ ಇದೆ ಸಿನಿಮಾದಲ್ಲಿ. ಪ್ರೀತಿ ಮಾಡಿದ್ರೆ ಅಲ್ಲಿ ಮುಗ್ದೋಗ್ಲಿಲ್ಲ, ಮದ್ವೆ ಮದ್ವೆ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ಕಾಂಪ್ಲಿಕೇಶನ್ಸ್, ಮದ್ವೆ ಆದ್ಮೇಲೆ ಒಂದಿಷ್ಟು ಸಿ ಕಾಂಪ್ಲಿಕೇಶನ್ಸ್ ಎಲ್ಲ ಕಡೆನೂ ಇರುತ್ತೆ. ನಾವು ಹೇಗೆ ಅದನ್ನ ಸಂಭಾಳ್ಸ್ಕೊಂಡು ಹೋಗ್ತೀವಿ ಅನ್ನೋದು, ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದು is important. ಅದು ಆ ವಿಚಾರ ತಗೊಂಡಾಗ ಈ ಸಿನಿಮಾದಲ್ಲಿ ಬಹಳಷ್ಟು ವಿಚಾರಗಳಿದೆ. ಅಂದ್ರೆ ಒಂದು ಕಪಲ್ ಪಾಯಿಂಟ್ ಆಫ್ ವ್ಯೂ ಏನಿರುತ್ತೆ, ಅವ್ರ ಪೇರೆಂಟ್ಸ್ ಪಾಯಿಂಟ್ ಆಫ್ ವ್ಯೂ ಏನಿರುತ್ತೆ, ಎಲ್ಲ ಮ್ಯಾಟ್ರ್ ಆಗತ್ತೆ.
ಸೊ
ಸೊ ಅದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದೇ ಈ ಕತೆ.
ಓಕೆ.